ಭಾರತೀಯ ಚಿತ್ರರಂಗದ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಸಿನಿಮಾ ಅಂದ್ರೆ ರಾಮಾಯಣ. ನಾವೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ rocking star yash ಕೂಡ ನಟನೆ ಮಾಡ್ತಿದ್ದಾರೆ. ದೊಡ್ಡ ದೊಡ್ಡ ತಾರಾಗ ತಾರಾ ಬಳಗವೇ ರಾಮಾಯಣ ಸಿನಿಮಾದಲ್ಲಿ ಇರುವಂಥದ್ದು. ಅದರಲ್ಲೂ ರಣಬೀರ್ ಕಪೂರ್ ಅವರು ರಾಮನಾಗಿ, ರಾವಣನಾಗಿ ಯಶ್ ಅವರು, ಇನ್ನು ಸೀತೆಯಾಗಿ ಸಾಯಿ ಪಲ್ಲವಿ ಅವರು ಆಕ್ಟ್ ಕೂಡ ಮಾಡ್ತಿದ್ದಾರೆ. ಅದರಲ್ಲೂ ಯಶ್ ಫ್ಯಾನ್ಸ್ ಅಂತೂ ಬಹಳಷ್ಟು ಕಾಯ್ತಾ ಇರುವಂಥದ್ದು. ಈಗ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಸಿನಿಮಾ ಆಗಿರುವಂತಹ ರಾಮಾಯಣದ ಮೊದಲ ತುಣುಕುಗಳನ್ನ ರಿವೀಲ್ ಕೂಡ ಮಾಡಿದ್ದಾರೆ. ಇದಕ್ಕಾಗಿ ಇಷ್ಟು ದಿನ ಕಾದು ಕುಳಿತಿದ್ದಂತ rocking star yash ಅಭಿಮಾನಿಗಳು ಥ್ರಿಲ್ ಆಗಿದ್ದಾರೆ. ಇನ್ನು ನಾನು ಕೂಡ ತೋರಿಸ್ತಾ ಇದ್ದೀನಿ, ಏನೀಗ ಪೋಸ್ಟರ್ ರಿಲೀಸ್ ಆಗಿದೆ. ಇವತ್ತು ಈ ಪೋಸ್ಟರ್ ಅನ್ನ ರಿಲೀಸ್ ಮಾಡಿದ್ರೆ ಇದ್ರ ಜೊತೆಗೆ ಒಂದು ವಿಡಿಯೋ ಕೂಡ ರಿಲೀಸ್ ಮಾಡಿರುವಂಥದ್ದು. ಅಂದ್ರೆ ನಮಿತಾ ಮಲ್ಹೋತ್ರ ಆಗಿರ್ಬೋದು, ಎ ಆರ್ ರೆಹಮಾನ್, ನಿತೇಶ್ ತಿವಾರಿ ಮತ್ತು ಯಶ್ ಅವರ ಇನ್ಸ್ಟಾಗ್ರಾಮ್ ಖಾತೆಗಳಲ್ಲಿ ಒಂದು ತುಣುಕನ್ನ ಕೂಡ ಹಾಕೊಂಡಿರುವಂಥದ್ದು. ಆ ತುಣುಕನ್ನ ಕೂಡ ನಾನು ಇವಾಗ ತೋರಿಸ್ತಾ ಇದ್ದೀನಿ. ಇದೇ ವಿಡಿಯೋನ ಯಶ್ ಅವರು ಮತ್ತೆ ಎ ಆರ್ ರೆಹಮಾನ್ ಆಗಿರ್ಬೋದು ಎಲ್ಲರೂ ಕೂಡ ಇನ್ಸ್ಟಾಗ್ರಾಮ್ ಅಲ್ಲಿ ಹಾಕಿದ್ದಾರೆ. ಅಂದ್ರೆ Brahma is a destroyer, Vishnu god who protects ಅಂತ ಅಂದ್ರೆ ಶಿವ ಅಂತ ಅಂದ್ರೆ ಏನು, ಗಾಡ್ ಹೂ ಡೆಸ್ಟ್ರಾಯ್ಸ್. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಆ ವಿಡಿಯೋ ಬಂದಿದೆ ಅನ್ನೋದನ್ನ. ಇನ್ನು when their creation threatened to take over three worlds ಅಂತ ಹೇಳಿದ್ರೆ ಎಲ್ಲ ನಾಯಕರು ಸೇರ್ಕೊಂಡು ಏನಾದ್ರೂ ವರ್ಡ್ನ ತಗೊಳಕ್ ಹೋದ್ರೆ ವರ್ಡ್ ಎಂಡ್ ಆಗತ್ತೆ, ಅವಾಗ ಇನ್ನೊಂದು ಪ್ರಪಂಚ ಅನ್ನೋದು ಬರುತ್ತೆ. ಇನ್ನು ಈಗ ಏನು ಕಾದು ಕುಳ್ತಾ ಇದ್ರು ಈ ಒಂದು ಸಿನಿಮಾಗಾಗಿ. ಸೊ ಈಗ ಲಾಸ್ಟಲ್ಲಿ ಕೂಡ ನೋಡ್ತಾ ಇದ್ದೀರಾ, this is the mortal story of Rama versus Ramayana. ಈ ರೀತಿಯಾಗಿ ಒಂದು ವಿಡಿಯೋವನ್ನ ಕೂಡ ಈಗ ಬಿಟ್ಟಿರುವಂಥದ್ದು. ಈ ಒಂದು ಚಿತ್ರಕ್ಕೆ ಎ ಆರ್ ರೆಹಮಾನ್ ಅವರು ಮ್ಯೂಸಿಕ್ ಅನ್ನ ಕೂಡ ಮಾಡಿದ್ದಾರೆ. ಸೊ ಏನಿದೆ ಈ ವಿಡಿಯೋ ಈಗ ಆಲ್ರೆಡಿ ಬಹಳಷ್ಟು ವೀಕ್ಷಣೆಗಳನ್ನ ಕೂಡ ಅಂದಿದೆ, ಬಹಳಷ್ಟು ಥ್ರಿಲ್ ಆಗಿದ್ದಾರೆ, ಎಲ್ಲರೂ ಕೂಡ ಲೈಕ್ಸ್ ಅನ್ನ ಕೂಡ ಮಾಡ್ತಾ ಇದ್ದಾರೆ. ಅಂದ್ರೆ ರಾಮಾಯಣದಂತಹ ಒಂದು ಸಿನಿಮಾ ಮಾಡುವಂಥದ್ದು ಅಷ್ಟು ಸುಲಭದವಲ್ಲ, ಅದಕ್ಕೆ ಅವರದೇ ಆದ ಸಮಯ ಬೇಕು, ಸಂಶೋಧನೆ ಮಾಡಿ ಅಂದ್ರೆ ಅಖಾಡಕ್ಕೆ ಇಳಿಬೇಕು. ಯಾಕಂತ ಹೇಳಿದ್ರೆ ಬಹಳಷ್ಟು ಒಂದು ದೊಡ್ಡ ದೊಡ್ಡ ಹೀರೋ ಹೀರೋಯಿನ್ಸ್ಗಳೆಲ್ಲರೂ ಕೂಡ ಇದರಲ್ಲಿ ಆಕ್ಟ್ ಮಾಡ್ತಾ ಇರುವಂಥದ್ದು. ಇದಕ್ಕೆಲ್ಲ ಮಾಡ್ಬೇಕಂತ ಹೇಳಿದ್ರೆ ಅದಕ್ಕೆ ಆದಂಥ ಒಂದು ಸಮಯ ಬೇಕಾಗುತ್ತೆ. ಯಾಕಂದ್ರೆ ಗ್ರಾಫಿಕ್ಸ್ ಇರುತ್ತೆ, ಅಥವಾ ಇನ್ನೂ ಸ್ಪೆಷಲ್ ಅಂತ ಹೇಳಿದ್ರೆ ಫಾರಿನ್ಗಳಿಂದ ಒಂದು ಗ್ರಾಫಿಕ್ ಗ್ರಾಫಿಕ್ಸ್ ಎಡಿಟರ್ಸ್ ಆಗಿರ್ಬೋದು, ಅಥವಾ ಡಿಸೈನರ್ಸ್ ಆಗಿರ್ಬೋದು, ಅಥವಾ ಏನು ಜಿ ಎಫ್ ಎಕ್ಸ್ ಮಾಡ್ಲಿಕ್ಕಾಗಿರ್ಬೋದು, ಮತ್ತೊಂದಕ್ಕೆ ಎಲ್ಲ ಒಂದು ದೊಡ್ಡ ದೊಡ್ಡ ವ್ಯಕ್ತಿಗಳನ್ನ ಕೂಡ ಕರೆಸಿರುವಂಥದ್ದು. ಸೊ ನಿನ್ನೆಯಿಂದಲೂ ರಾಮಾಯಣ ಗ್ಲಿಮ್ಸ್ ಬಗ್ಗೆನೇ ಚರ್ಚೆಗಳು ಕೂಡ ಆಗ್ತಾ ಇದೆ. ಅದರಲ್ಲೂ ನಾನು ಆಗ್ಲೇ ಹೇಳ್ದಾಗೆ ರಣಬೀರ್ ಕಪೂರ್ ಆಗಿರ್ಬೋದು, ಯಶ್, ಸಾಯಿ ಪಲ್ಲವಿ, ಈ ರೀತಿ ದೊಡ್ಡ ದೊಡ್ಡ ನಟರು ಆ ಒಂದು ಚಿತ್ರದಲ್ಲಿ ಇದ್ದಾರೆ. ಅದರಲ್ಲೂ ಪೌರಾಣಿಕ ಚಿತ್ರದಲ್ಲಿ ನಮ್ಮ ರಾಮಾಯಣ ಚಿತ್ರದಲ್ಲಿ ಇದ್ದಾರೆ ಅಂತ ಹೇಳಿದ್ರೆ ತುಂಬಾನೇ ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ. ಸೊ ಅದೇ ರೀತಿಯಾಗಿ ಇರುವಂಥದ್ದು. ಇನ್ನು ಏನು ಇಂದು ಹನ್ನೆರಡು ಹತ್ತಕ್ಕೆ ದೇಶದ ಒಂಬತ್ತು ಪ್ರಮುಖ ನಗರಗಳಲ್ಲಿ ರಾಮಾಯಣ ಸಿನಿಮಾದ ಗ್ಲಿಮ್ಸ್ ಅನ್ನ ಪ್ರದರ್ಶನ ಕೂಡ ಮಾಡಲಿದ್ದಾರೆ. ಅಂದ್ರೆ ಬೆಂಗಳೂರು, ಹೈದರಾಬಾದ್, ಮುಂಬೈ, ದೆಹಲಿ ಆಗಿರ್ಬೋದು, ಚೆನ್ನೈ, ಅಹಮದಾಬಾದ್, ಕೋಲ್ಕತ್ತಾ, ಪುಣೆ, ಕೊಚ್ಚಿಯಲ್ಲಿ ಈ ಸಿನಿಮಾ ಗ್ಲಿಮ್ಸ್ ಅನ್ನ ಪ್ರದರ್ಶನ ಕೂಡ ಮಾಡಿದ್ದಾರೆ. ಒಳ್ಳೆ ರೆಸ್ಪಾನ್ಸ್ ಕೂಡ ಬರ್ತಾ ಇದೆ. ಅದರಲ್ಲೂ Yash ಅಭಿಮಾನಿಗಳಂತೂ ಥ್ರಿಲ್ ಆಗಿ ಹೋಗ್ಬಿಟ್ಟಿದ್ದಾರೆ. ರಾಮಾಯಣವನ್ನ ಕಣ್ತುಂಬಿಕೊಳ್ಳಲು ಒಂದು ರೀತಿಯ ಸಿನಿ ಸಿನಿ ಪ್ರಿಯರ್ ಏನಿದ್ರು ಅವರು ಟ್ವಿಟರ್ನಲ್ಲಿ ಕೂಡ ರೀಟ್ವೀಟ್ ಮಾಡ್ತಾ ಇರುವಂಥದ್ದು, ಅದರ ಪ್ರಶಂಸೆಯನ್ನ ವ್ಯಕ್ತಪಡಿಸ್ತಾ ಇರುವಂಥದ್ದು. ಯಾಕಂತ ಹೇಳಿದ್ರೆ ಇವರೆಗೂ ಕೂಡ ಯಾವುದೇ ಒಂದು ಚಿಕ್ಕ ಸುಳಿವನ್ನ ಕೂಡ ರಾಮಾಯಣ ಚಿತ್ರತಂಡ ಬಿಟ್ಕೊಟ್ಟಿರ್ಲಿಲ್ಲ. ಯಾವುದೇ ಪೋಸ್ಟರ್ ಆಗಲಿ ಮತ್ತೊಂದು ಚಿತ್ರಗಳಾಗ್ಲಿ ಆಗಿರ್ಲಿಲ್ಲ. ಬಟ್ ಆದ್ರೆ ಏನು ನಮ್ಮ ಅಂದ್ರೆ ಆ ಫ್ಯಾನ್ಸ್ಗಳು ಏನ್ ಮಾಡಿದ್ರು, ಫೇಕ್ ಆಗಿ ವಿಡಿಯೋಸ್ನ ಕ್ರಿಯೇಟ್ ಮಾಡುವಂಥದ್ದು ಅಥವಾ ಅವ್ರ ಫೋಟೋಸ್ನ ಹಾಕ್ಬಿಟ್ಟು ಕ್ರಿಯೇಟ್ ಮಾಡುವಂಥದ್ದು ಈಗಲೂ ಮಾಡ್ತಾ ಇದ್ರು. ಅದೇ ರೀತಿಯಾಗಿ ಯೂಟ್ಯೂಬಲ್ಲೂ ಕೂಡ ಅಂದ್ರೆ ಫೇಕ್ ವಿಡಿಯೋಸ್ಗಳನ್ನ ಲೈಕ್ ಎಷ್ಟಾಗಿರ್ಬೋದು ಅಥವಾ ಗ್ರಾಫಿಕ್ಸ್ ಆಗಿ ಆನಿಮೇಟೆಡ್ ಆಗಿ ವಿಡಿಯೋವನ್ನ ಕೂಡ ಮಾಡ್ತಾ ಇದ್ರು. ಇಲ್ಲಿ ನೋಡ್ತಾ ಇರ್ಬೋದು, ಈ ರೀತಿಯಾಗಿ ಅವರೇ ಟ್ರೇಲರ್ ಕೂಡ ರಿಲೀಸ್ ಮಾಡಿದ್ರು. ಇದನ್ನ ನೋಡೋದಕ್ಕೆ ಅಷ್ಟು ಖುಷಿ ಆಗುತ್ತೆ ಅಂತ ಹೇಳಿದ್ರೆ ಇನ್ನು ರಿಯಲ್ ಸಿನಿಮಾ ತೆರೆ ಮೇಲೆ ಬಂದ್ರೆ ಇನ್ನು ಎಷ್ಟು ಖುಷಿ ಆಗ್ಬೋದು ಅನ್ನೋದು ನಿಜಕ್ಕೂ ಕೂಡ ಒಂದು ಕಾಯುವಿಕೆ ಆಗಿರುವಂಥದ್ದು. ಯಾವ ರೀತಿಯಾಗೆಲ್ಲ ಇರಬಹುದು ಅಂತ ಇಲ್ಲಿ ಇದು ಮಾಡ್ತಿದ್ವಿ. ಇನ್ನು ಟೀಸರ್ ಫಾಕ್ಸ್ ಅವರು ಈ ಒಂದು ಪಿಕ್ಚರ್ನ ಪ್ರೆಸೆಂಟ್ ಮಾಡ್ತಾ ಇರುವಂಥದ್ದು. ಸೊ ಈ ರೀತಿಯಾಗಿ ಫೇಕ್ ಆಗೆಲ್ಲ ಏನು ವಿಡಿಯೋಸ್ಗಳನ್ನು ಹಾಕೊಂತ ಇದ್ರು, ಅದಕ್ಕೆಲ್ಲ ಫೇಕ್ ಬೇಡ, ನಾವೇ ರಿಯಲ್ ಅಪ್ಡೇಟ್ಸ್ ಕೊಡ್ತೀವಿ ಅಂತ ರಾಮಾಯಣ ಚಿತ್ರತಂಡ ಈಗ ಅಪ್ಡೇಟ್ಸ್ ಅನ್ನ ಕೂಡ ಕೊಡ್ತಿರೋವಂಥದ್ದು. ಸೂಪರ್ ಸ್ಟಾರ್ ರಣಬೀರ್ ಕಪೂರ್ ಅವರು ರಾಮನಾಗಿ ಮಿಂಚ್ತಾ ಇದ್ದಾರೆ. ಆ ಯಾವಾಗ ಪ್ರೀತಿ ಅನ್ನೋದು ವಾರ್ಗೆ ತಿರುಗುತ್ತೆ ಆವಾಗ ರಾಮ ವರ್ಸಸ್ ರಾಮಾಯಣ ಕತೆ ಶುರುವಾಗುತ್ತೆ ಅನ್ನೋ ಒಂದು ನಿಟ್ಟಿನಲ್ಲಿ ಆಗಿರುವಂಥದ್ದು. ಇನ್ನು ಎ ಆರ್ ರೆಹಮಾನ್ ಅವರು ಇದಕ್ಕೆ ಮ್ಯೂಸಿಕ್ ಅನ್ನ ಕೂಡ ಕಂಪೋಸ್ ಮಾಡಿದ್ರು. ನಾನು ಆಗ್ಲೇ ನಿಮಗೆ ಒಂದು ಇದನ್ನು ಕೂಡ ತೋರಿಸ್ತಾ ಇದ್ದೆ. ಇದು ಪೋಸ್ಟರ್ ಕೂಡ ಆಗಿರುವಂಥದ್ದು. ಇಲ್ಲೇ ಹಾಕ್ಬಿಟ್ಟಿದ್ದಾರೆ ರಾಮ ರಣಬೀರ್ ಕಪೂರ್, ಲಕ್ಷ್ಮಣ ರವೀಣ್ ಡೂಬೆ ಅವರು, ಸೀತಾ ಆಗಿ ಸಾಯಿ ಪಲ್ಲವಿ ಅವರು, ಹನುಮಾನ್ ಆಗಿ ನಮ್ಮ ಸನ್ನಿ ಡಿಯೋಲ್. ಸನ್ನಿ ಡಿಯೋಲ್ ಅವರು ಅನಿಮಲ್ ಚಿತ್ರ ಬಂದಾಗಂತೂ ಸಖತ್ ಫೇಮಸ್ ಆಗ್ಬಿಟ್ಟಿದ್ರು. ಹನುಮಾನ್ ಕ್ಯಾರೆಕ್ಟರ್ ಅಲ್ಲಿ ಮೇ ಬಿ ಅವ್ರನ್ನ ನೋಡುವಂಥದ್ದು ಇನ್ನ ಖುಷಿ ಕೊಡ್ಬೋದು. ಆ ಒಂದು ಆ ಬಾಡಿ, ಆ ಗತ್ತು ಅದೆಲ್ಲವೂ ಕೂಡ ಹನುಮ ಕ್ಯಾರೆಕ್ಟರ್ ಮಾಡ್ಬೇಕಂತ ಹೇಳಿದ್ರೆ ಅದಕ್ಕೆ ಆದಂಥ ಒಂದು ತೂಕ ಇರತ್ತೆ ಮತ್ತು ಆ ಒಂದು ಲುಕ್ ಕೂಡ ಇರ್ಬೋದು. ಸೊ ಹಾಗೆ ಸನ್ನಿ ಡಿಯೋಲ್ ಅವರು ಹನುಮಾನ್ ಕ್ಯಾರೆಕ್ಟರ್ನ ಮಾಡ್ತಾ ಇದ್ದಾರೆ. ಇನ್ನು ಯಶ್ ಅವರು ರಾವಣರಾಗಿ ಮಾಡ್ತಾ ಇರುವಂಥದ್ದು. ಇಲ್ಲೇ ಹಾಕ್ಬಿಟ್ಟಿದ್ದಾರೆ ಅವರ್ ಟ್ರೂತ್ ಅವರ್ ಹಿಸ್ಟರಿ, ಅಂದ್ರೆ ನಮ್ಮ ಹಿಸ್ಟರಿ ಏನಿತ್ತು ಅಂದ್ರೆ ರಾಮಾಯಣ ಅನ್ನುವಂಥದ್ದು, ಆ ಒಂದು ಹಿಸ್ಟ್ರಿಯನ್ನ ಆ ಒಂದು ಸತ್ಯತೆಯನ್ನ ಇಲ್ಲಿ ತಿಳಿಸ್ಲಿಕ್ಕೆ ಹೊರಟಿರುವಂಥದ್ದು. ಇನ್ನು ಇದಕ್ಕೆ ನಮಿತ್ ಮಲ್ಹೋತ್ರಾ ಪ್ರೆಸೆಂಟ್ ರಾಮಾಯಣ ಚಿತ್ರ ಯಾವಾಗ ಬರುತ್ತೆ ಅಂತ ಕಾಯ್ತಾ ಇದ್ರಿ. ಪಾರ್ಟ್ ಒನ್ ದಿವಾಲಿ ಎರಡ್ ಸಾವಿರದ ಇಪ್ಪತ್ತಾರಕ್ಕೆ, ಪಾರ್ಟ್ ಟು ದಿವಾಲಿ ಎರಡ್ ಸಾವಿರದ ಇಪ್ಪತ್ತೇಳಕ್ಕೆ ತೆರೆ ಮೇಲೆ ಕೂಡ ಬರಲಿದೆ. ಈಗಾಗಲೇ ಈ ರೀತಿಯಾಗಿ ಅಪ್ಡೇಟ್ಸ್ ಕೂಡ ಸಿಕ್ಕಿರುವಂಥದ್ದು. ಇನ್ನು ಈ ಚಿತ್ರಕ್ಕೆ ಆಕ್ಷನ್ ಕಟ್ಟೆಯಲ್ಲಿರುವಂತಹ ನಿತೀಶ್ ತಿವಾರಿ ಅವರು, ಅವರ ತಲೆಗೂ ಕೂಡ ಹ್ಯಾಟ್ಸ್ ಆಫ್ ಅಂತ ಹೇಳ್ಬೇಕು. ಯಾಕಂತ ಹೇಳಿದ್ರೆ ಒಬ್ಬ ಹೀರೋ ಒಂದು ಹೀರೋಯಿನ್ ಹಾಕೊಂಡು ಮಾಡದೆ ಒಂದು ಚಿತ್ರ ಕಷ್ಟ ಆಗುತ್ತೆ. ಅದರಲ್ಲಿ ಅಷ್ಟು ಅಷ್ಟು ದೊಡ್ಡ ದೊಡ್ಡಂತ ಸ್ಟಾರ್ ನಟರನ್ನ ಅಥವಾ ಸ್ಟಾರ್ ಹೀರೋಯಿನ್ಸ್ಗಳನ್ನ ಹಾಕಿ ಒಂದು ಚಿತ್ರವನ್ನ ಮಾಡ್ತಾ ಇದ್ದಾರೆ. ಸೊ ಇನ್ನ ನಾವು ಈ ಪಿಕ್ಚರನ್ನ ನೋಡ್ಬೇಕಂತ ಹೇಳಿದ್ರೆ ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳಕ್ಕೆ ಕಾಯಲೇಬೇಕಾಗಿದೆ. ಪಾರ್ಟ್ ಒನ್ ನಾನು ಆಗ್ಲೇ ಹೇಳಿದಾಗ ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಬರುತ್ತೆ ಮತ್ತು ಪಾರ್ಟ್ ಟು ಎರಡ್ ಸಾವಿರದ ಇಪ್ಪತ್ತೇಳಕ್ಕೆ ಬರುವಂಥದ್ದು. ಇನ್ನು rocking star Yash boss Ravana ಅವತಾರದಲ್ಲಿ ಬೆಂಕಿ ಆಗಿದ್ದಾರೆ. ಈ ಪೋಸ್ಟರ್ ಕೂಡ ನೋಡಿದ್ರೆ ಒಂಥರ ಗೂಸ್ ಬಂಪ್ಸ್ ಬರ್ತಾ ಇದೆ. ಯಾಕಂತ ಹೇಳಿದ್ರೆ ಎಷ್ಟು ಚೆನ್ನಾಗಿ ಆ ಒಂದು ರಣಬೀರ್ ಕಪೂರ್ ಅವರು ರಾಮನಾಗಿ, ಇತ್ತ ಈ ಕಡೆ ಯಶ್ ಅವರು ರಾವಣನಾಗಿ ಅಷ್ಟು ಆಕ್ರೋಶದಲ್ಲಿ, ಅಂದ್ರೆ I mean ಆ ಪೋಸ್ಟರ್ ನೋಡಿದ ತಕ್ಷಣ ನಮಗೊಂದು ಎಕ್ಸ್ಪೆಕ್ಟೇಷನ್ಸ್ ಅನ್ನೋದು ಹೈ ಲೆವೆಲ್ಗೆ ಆಲ್ರೆಡಿ ಹೋಗ್ಬಿಟ್ಟಿದೆ. ಆ ಲುಕ್ಕಲ್ಲಿ ಈಗ ಇನ್ನ ತೆರೆ ಮೇಲೆ ಅವರಿಬ್ಬರು ಕೂಡ ಬಂದ್ರೆ ಆ ಕಾಂಬಿನೇಷನ್ ನೋಡೋದು ಇನ್ನಷ್ಟು ಚೆನ್ನಾಗಿರುತ್ತೆ. ಅದ್ರ ಮಧ್ಯೆ ಸೀತೆಯಾಗಿ ಸಾಯಿ ಪಲ್ಲವಿ ಅವರು ಕೂಡ ಇರ್ತಾರೆ. ಸೊ ಈ ರೀತಿಯಾಗಿ ಇದೊಂದು ಪೋಸ್ಟರ್ ಈಗೆಲ್ಲ ಅಭಿಮಾನಿಗಳಿಗೆ ಒಂದು ರೀತಿಯಾಗಿ ಗೂಸ್ ಬಂಪ್ಸ್ನ ಕೊಟ್ಟಿದೆ ಅಂತ ಹೇಳಿದ್ರು ತಪ್ಪಾಗೋದಿಲ್ಲ. ಒಂದು ರೀತಿಯಾಗಿ ಪ್ರಪಂಚದ best story, best V F X team ಆಗಿರುವಂಥದ್ದು, ಬೆಸ್ಟ್ ಮ್ಯೂಸಿಕ್ ಪ್ರೊಡ್ಯೂಸರ್ ಆಗಿರ್ಬೋದು. ಯಾಕೆಂತ ಹೇಳಿದ್ರೆ ಎ ಆರ್ ರೆಹಮಾನ್ ಮ್ಯೂಸಿಕ್ ಅಂತ ಹೇಳಿದ್ರೆ ಇಟ್ಸ್ ನಾವು ಡೌಟೇ ಪಡೋ ಹಾಗಿಲ್ಲ, ಅಷ್ಟು ಚೆನ್ನಾಗಿರತ್ತೆ. ಸೊ ಅವರು ಇದನ್ನ ಮಾಡ್ತಾ ಇರೋದು ಅಂದರೆ ಬೆಸ್ಟ್ ನಟರು ಕೂಡ ಇಲ್ಲಿ ಸಿಕ್ಕಿರುವಂಥದ್ದು. ಸೊ ಈಗ ರಾಮಾಯಣ ಗ್ಲಿಮ್ಸ್ ನೋಡಿ ಒಂದು ರೀತಿಯಾಗಿ ಯಶ್ ಅಭಿಮಾನಿಗಳು ಥ್ರಿಲ್ ಆಗೋಗ್ಬಿಟ್ಟಿದ್ದಾರೆ. ಸಿನಿಮಾಗೆ ಫೇಮಸ್ ಏನು ಒಂದು ರಾಕಿ ಬಾಯ್ ಬಾಸ್ ಅವ್ರ ಒಂದು ಯಶ್ ಫೇಸ್ನ ನೋಡಿ ಖುಷಿ ಆಗಿರುವಂಥದ್ದು ಮತ್ತು ಜಾಸ್ತಿ ಎಕ್ಸ್ಪೆಕ್ಟೇಷನ್ಸ್ ಕೂಡ ಬರ್ತಾ ಇದೆ. ಇನ್ನು ಕೇವಲ ರಾಮಾಯಣ ಗ್ಲಿಮ್ಸ್ ನೋಡಿನೇ ನೆಟ್ಟಿಗರು ಈಗ ಥ್ರಿಲ್ ಆಗ್ತಾ ಇದ್ದಾರೆ. ಅದರಲ್ಲೂ ಹಿಂದಿ ಆಡಿಯನ್ಸ್ಗಂತೂ ಈ ಸಿನಿಮಾ ಚರಿತ್ರೆ ಬರೆಯುತ್ತೆ ಅನ್ನೋ ಒಂದು ನಂಬಿಕೆ. ಅಂದ್ರೆ ಇಷ್ಟು ದಿನ ಯಾವ ಒಂದು ಪಿಕ್ಚರ್ಗಳಾಗಲಿ ಅಥವಾ ಫಿಲಮ್ಗಳಾಗಲಿ ನಮ್ಗೆ ಗೊತ್ತಿರೋ ಹಾಗೆ ಬಾಹುಬಲಿ ಆಗಿರ್ಬೋದು, ಮತ್ತೊಂದು ಪಿಕ್ಚರ್ಗಳ ಅದ್ರ ಅದಾದಮೇಲೆ ಮತ್ತೆ ನಾವು ಯಾವುದು ಆ ರೀತಿಯಾಗಿ ಒಂದು ಹೈ ಎಕ್ಸ್ಪೆಕ್ಟೇಷನ್ ಸಿನಿಮಾಗಳನ್ನ ನೋಡಲೇ ಇಲ್ಲ. ಸೊ ಈಗ ಈ ಚಿತ್ರ ಅಂತೂ ಒಂದು ಹಿಸ್ಟ್ರಿಯನ್ನು ಬರದೇ ಬರುತ್ತೆ ಅಂತ ಈಗ ಫ್ಯಾನ್ಸ್ಗಳೆಲ್ಲ ಕೂಡ ಹೇಳ್ತಾ ಇರೋವಂಥದ್ದು ಮತ್ತು ಅಷ್ಟೇ ಎಕ್ಸೈಟೆಡ್ ಆಗಿದ್ದಾರೆ. ಇನ್ನು ಈ ಏನು ಒಂದು ಸಿನಿಮಾ ಬಾಕ್ಸ್ ಆಫೀಸ್ನಲ್ಲಿ ಇತಿಹಾಸವನ್ನ ಬರದೇ ಬರುತ್ತೆ ನಾನು ಆಗಲೇ ಹೇಳ್ದಾಗೆ. ಇನ್ನು ನಾನು ಆಗಲೇ ಹೇಳ್ದಾಗೆ ನಿಕೇಶ್ ತಿವಾರಿ ಅಂದರೆ ನಿತೀಶ್ ತಿವಾರಿಗಳಾಗಿರ್ಬೋದು, ಅಂದರೆ ಡೈರೆಕ್ಟರ್ ಆಗಿರುವಂಥ ಅವರು ಅಥವಾ ಆ ಟೀಮ್ ಏನಿದೆ ಆ ಟೀಮ್ಗೆಲ್ಲ ಕೂಡ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಫಸ್ಟ್ ಒಂದು ವಿಡಿಯೋ ಒಂದು ಪೋಸ್ಟರಲ್ಲೇ ನಮ್ಗೆ ಇಷ್ಟು ಖುಷಿಯನ್ನು ತರ್ತಾ ಇದೆ, ಇಷ್ಟು ಎಕ್ಸೈಟ್ಮೆಂಟ್. ಇನ್ನು ನಾನು ಕೂಡ ಎಕ್ಸೈಟ್ಮೆಂಟ್ ಆಗಿಬಿಟ್ಟಿದ್ದೀನಿ, ಅದನ್ನ ನೋಡ್ತಾ ಇದ್ರೆ ಅಷ್ಟು ಎಕ್ಸೈಟ್ಮೆಂಟ್ ಆಗ್ತಾ ಇದೆ ನನಗೆ. ಸೊ ಇನ್ನು ಯಾವ ಥರ ಪಿಕ್ಚರ್ ಬರ್ಬೋದು, ಇನ್ನು ಏನೇನೆಲ್ಲ ಆ್ಯಡ್ ಮಾಡಿರ್ಬೋದು, ಯಾವ ರೀತಿಯಾಗೆಲ್ಲ ಗ್ರಾಫಿಕ್ಸ್, ವಿ ಎಫ್ ಎಕ್ಸ್ ಈಗಂತೂ ಅಂದರೆ ಒಂದು ರೀತಿಯಾಗಿ ಹಾಲಿವುಡ್ ಲೆವೆಲ್ಗೆ ಅಲ್ಲಿ ವಿ ಎಫ್ ಎಕ್ಸ್ ಮತ್ತು ಗ್ರಾಫಿಕ್ಸ್ನ ಮಾಡಲಿಕ್ಕೆ ಈಗ ಟೀಮ್ ಹೊರಟಿರುವಂಥದ್ದು. ಈಗಾಗಲೇ ಚಿತ್ರೀಕರಣ ಕೂಡ ಪ್ರಾರಂಭ ಆಗಿದೆ. ಸೊ ನೆಕ್ಸ್ಟ್ ದೀಪಾವಳಿಗೆ ಈ ಚಿತ್ರ ತೆರೆಗೆ ಕೂಡ ಬರಲಿದೆ. ಸದ್ಯಕ್ಕೆ ಇನ್ಸ್ಟಾಗ್ರಾಮಲ್ಲಂತೂ ಇದೇ ವಿಡಿಯೋದು ಹವಾ ಆಗ್ಬಿಟ್ಟಿದೆ. ಎಲ್ಲಿ ನೋಡಿದ್ರು ಎಲ್ಲರೂ ಇದನ್ನ ಶೇರ್ ಮಾಡ್ತಾ ಇದ್ದಾರೆ. ಎಷ್ಟು ಫ್ಯಾನ್ಸ್ನಂತೂ ಕೇಳಲೇಬೇಡ, ಎಲ್ಲ ಕಡೆನೂ ಇದೇ ವಿಡಿಯೋ ಹಾಕೊಂಡು ಅಷ್ಟು ನೋಡ್ತಾ ಇದ್ದಾರೆ, ಅಷ್ಟು ಖುಷಿಯನ್ನ ಕೂಡ ಪಡ್ತಾ ಇದ್ದಾರೆ. ಸೊ ಕಾದ್ ನೋಡಬೇಕು ನೆಕ್ಸ್ಟ್ ಇನ್ನೇನೆಲ್ಲ ಅಪ್ಡೇಟ್ಸ್ ಬರುತ್ತೆ, ಯಾವ ರೀತಿಯಾಗೆಲ್ಲ ಆಗುತ್ತೆ ಅಂತ. ರಾಮಾಯಣ ಕಥೆ ಇಲ್ಲಿ ಈ ರೀತಿಯಾಗಿ ತೆರೆ ಮೇಲೆ ಬರ್ತಾ ಇರುವಂಥದ್ದು ನಿಜಕ್ಕೂ ಕೂಡ ಖುಷಿ ಆಗಿದೆ. ಸೊ ವೆಯ್ಟ್ ಮಾಡಿ, ನೆಕ್ಸ್ಟ್ ಇಯರ್ ಮೂವಿ ಕೂಡ ರಿಲೀಸ್ ಆಗುತ್ತೆ. ಬೇಗ ಬೇಗ ಇನ್ಸ್ಟಾಗ್ರಾಮ್ಗೆ ಹೋಗಿ ನೋಡಿದ್ರು ಕೂಡ ನಿಮಗೆ ಈ ವಿಡಿಯೋ ಮತ್ತೆ ಈ ಪೋಸ್ಟರ್ ಕೂಡ ಸಿಗುತ್ತೆ ಅಂತ ಹೇಳ್ಬೋದು. ಹೀಗೆ ನೋಡ್ತಾ ಇರಿ Karnataka TV, ಇದು ಕನ್ನಡಿಗರ ಧ್ವನಿ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.